ಇನ್ನೊಂದು ವಿಷಯ, ನಾನು ಕರಸೇವಕನಾಗಿ ಹೊರಡುವಾಗ ನನಗೆ ಚಿಕ್ಕ ಚಿಕ್ಕ ಎರಡು ಮಕ್ಕಳಿದ್ದರು. ಆದರೂ ಕೂಡ ನನಗೆ ಧೈರ್ಯ ತುಂಬಿ ಸಂತೋಷದಿಂದ ನನಗೆ ತಿಲಕ ಇಟ್ಟು ನನ್ನ ಪತ್ನಿ ಸಂಧ್ಯಾ ನನ್ನದು ಸ ಕರಸೇವೆಗೆ ಹೊರಡಲಿಕ್ಕೋಸ್ಕರ ಕಳಿಸ್ಕೊಟ್ಲು. ಅದು ತುಂಬ ಸಂತೋಷ, ನೆಮ್ಮದಿ ಕೊಡುವಂಥ ಸಂಗತಿ ಇವತ್ತಿಗೂ ಆಗ್ತಾಯಿದೆ ನನಗೆ. ಜೈ ಶ್ರೀರಾಮ್. ನಾನು ಪ್ರತಾಪ್ ಶಾಸ್ತ್ರಿ, ಶಿವಮೊಗ್ಗ ನಗರದ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ಒಬ್ಬ ಸಾಮಾನ್ಯ ಸ್ವಯಂ ಸೇವಕ. ನಮ್ಮ ಆತ್ಮೀಯರಾದ ವಿದ್ವಾನರಾದ ಜ್ಯೋತಿಷಿಗಳಾದ ಶ್ರೀಯುತ ಶಿವಾನಂದ ಭಟ್ ಅವರ ಅಪೇಕ್ಷೆ ಮೇರೆಗೆ ಈ ಒಂದು ಸಣ್ಣ ವಿಡಿಯೋನ ಪ್ರಸ್ತುತಪಡ್ತಾ ಇದ್ದೀನಿ. ಸಾವಿರದ ಒಂಬೈನೂರ ತೊಂಬತ್ತರಲ್ಲಿ ನವಂಬರ್ ತಿಂಗಳು ಬಹುಶಃ ಶಿವಮೊಗ್ಗದಿಂದ ಹೊರಟ ಸುಮಾರು ಅರವತ್ತು ಜನ ಕಾರಸೇವಕರಲ್ಲಿ ನಾನು ಒಬ್ಬ. ನಾವೆಲ್ಲರೂ ಒಟ್ಟಿಗೆ ರೈಲಿನಲ್ಲಿ ಪ್ರಯಾಣ ಮಾಡ್ತಾಯಿದ್ವಿ. ಮಧ್ಯಪ್ರದೇಶ ದಾಟಿ ಇನ್ನೇನು ಉತ್ತರ ಪ್ರದೇಶ ಸೇರಬೇಕು, ಅಷ್ಟೊತ್ತಿಗೆ ಚಿತ್ರಕೂಟ ಅನ್ನೋ ಜಾಗದಲ್ಲಿ ನಮ್ಮನ್ನೆಲ್ಲ ಬಂಧಿಸ್ಬಿಟ್ರು. ಎಲ್ಲರನ್ನು ಬಸ್ಸಿಗೆ ತುಂಬಿಕೊಂಡು ಹೊರಡ್ತಾ ಇದ್ದಾರೆ ಬಸ್ಸು. ನಾವು ಇದ್ದಂಥ ಬಸ್ಸು ಅದೇನೋ ಕಾರಣಕ್ಕೆ ಡ್ರೈವರ್ ನಿಲ್ಲಿಸಿ ಯಾರ ಹತ್ರ ಮಾತಾಡ್ತಾ ಇದ್ದ. ಅಷ್ಟೊತ್ತಿಗೆ ನಾನು ಮತ್ತು ನಮ್ಮ ನನ್ನ ಜೊತೆ ಒಂದು ಹದಿನಾಲ್ಕು ಜನ ಸ್ವಯಂ ಸೇವಕರು, ತಾನಾಜಿ ಶಾಖೆ ಅಂತ ನಡೆಯುತ್ತೆ, ಆ ಶಾಖೆ ಎಲ್ಲ ಸ್ವಯಂ ಸೇವಕರು ನನ್ನ ಜೊತೆಗೆ ಒಟ್ಟಿಗೆ ಬಸ್ಸಿಂದ ಲಗೇಜ್ ತೊಗೊಂಡು ಹಾರಿದ್ವಿ. ಓಡ್ತಾ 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 ಸುಮಾರು ಇಪ್ಪತ್ತು ಕಿಲೋಮೀಟ್ರ್ ದಾಟಿದ ಮೇಲೆ ಒಂದು ಹಳ್ಳಿಗೆ ಸೇರಿಕೊಂಡ್ವಿ. ಆ ಹಳ್ಳೀಲಿ ಒಂದು ದೇವಸ್ಥಾನದಲ್ಲಿ ಸಂಜೆ ಆಗ್ತಾಯಿತ್ತು, ಭಜನೆ ನಡೀತಾ ಇತ್ತು. ನಾವು ಹೋಗಿ ಸೇರಿಕೊಂಡ್ವಿ. ಎಲ್ಲರ ಜೊತೆ ನಮಗೂ ಪ್ರಸಾದ ಎಲ್ಲ ಸಿಕ್ತು. ಆ ಪ್ರಸಾದ ಸ್ವೀಕಾರ ಮಾಡಿ ಅಲ್ಲೇ ಮಲ್ಕೊಳಕ್ಕೂ ಅವಕಾಶ ಕೊಟ್ಟರು, ಮಲ್ಕೊಂಬಿಟ್ವಿ ನಾವೆಲ್ಲ. ಮಾರನೇ ದಿವಸ ಬೆಳಿಗ್ಗೆ ಮತ್ತೆ ಅಯೋಧ್ಯೆ ಕಡೆ ಹೊರಟ್ವಿ. ಬಸ್ಸು, ಟ್ರೈನು ಏನೇನು ಸಿಗುತ್ತೋ ಅದೆಲ್ಲದು ಎಲ್ಲ ಸಾರಿಗೆ ಸ ಉಪಯೋಗಿಸ ಮಾಡ್ಕೊತ ಹೋಗ್ತಾಯಿದ್ವಿ. ಇನ್ನೊಂದು ಸ್ವಲ್ಪ ದೂರ, ಇನ್ನೊಂದು ಇಪ್ಪತ್ತು ಕಿಲೋಮೀಟ್ರ್ ದೂರ ಇದೆ ಅಂತ ಕಾಣುತ್ತೆ, ಬಹುಶಃ ಇತ್ತು ಅಂತ ಕಾಣುತ್ತೆ. ಅಷ್ಟೊತ್ತಿಗೆ ಸುಮೇರ್ಪುರ್ ಅನ್ನೋ ಒಂದು ಹಳ್ಳಿ, ಇಲ್ಲಿ ಸಣ್ಣ ಊರದು, ನಮ್ಮನ್ನೆಲ್ಲ ಬಂದೇ ಮಾಡಿಬಿಟ್ರು. ಪೊಲೀಸ್ ಸ್ಟೇಷನ್ ತೊಗೊಂಡೋಗಿ ಸುಮಾರು ಅರ್ಧ ದಿವಸ ಅಲ್ಲೇ ಇಟ್ಕೊಂಡ್ರು. ಅದಾದಮೇಲೆ ಹೀಗೆ ಬೇರೆಯವ್ರನ್ನೆಲ್ಲ ಅರೆಸ್ಟ್ ಮಾಡ್ದಲ್ಲಿ ಕರ್ಕೊಂಬಂದು ಒಂದು ಶಾಲೆಯನ್ನೇ ಜೈಲಾಗಿ ಮಾರ್ಪಾಡು ಮಾಡಿ ನಮ್ಮನ್ನೆಲ್ಲ ಅಲ್ಲಿಟ್ಟರು. ಸುಮಾರು ಮೂರು ವಾರಗಳ ಕಾಲ ನಾವು ಅಲ್ಲೇ ಕಳೆದಿದ್ವಿ. ಬೆಳಿಗ್ಗೆ ಸಂಜೆ ನಮ್ಮ ಶಾಖೆಯ ಚಟುವಟಿಕೆ ನಡೆಸ್ತಾ ಒಂದು ಶಿಬಿರ ಥರ ನಡೆಸ್ಕೊತಾ ಹೋದ್ವಿ ಅಲ್ಲಿ.
ಅನೇಕ ಬೇರೆ ಬೇರೆ ಪ್ರಾಂತದ ಕರಸೇವಕರು ಬಂದು ನಮಗೆ ಹೊಸಬರ ಪರಿಚಯ ಆಯಿತು. ನಾವೆಲ್ಲ ಸೇರ್ಕೊಂಡು ಒಟ್ಟಿಗೆ ಇದ್ವಿ ಅಲ್ಲಿ. ಆ ಒಂದು ದಿವಸ ಒಂದು ಸುದ್ದಿ ಬಂತು, ಫೈರಿಂಗ್ ಆಗಿದೆ, ಮುಲಾಯಂ ಸಿಂಗ್ ಯಾದವ್ ಸರ್ಕಾರ ಕಾರಸೇವಕರ ಮೇಲೆ ಫೈರಿಂಗ್ ಮಾಡಿದ್ದಾರೆ, ನೂರಾರು ಜನ ಬಲಿಯಾಯಿತು ಅಂತ ಸುದ್ದಿ ಬಂತು. ಇಡೀ ದೇಶಕ್ಕೆ ಅಲ್ಲ, ಪ್ರಪಂಚಕ್ಕೆ ಒಂದು ದೊಡ್ಡ ಶಾಕ್ ಇದು. ಹಾಗಾಗಿ ಅಲ್ಲಿಂದ ಮುಂದೆ ಯಾರನ್ನು ತಡೀಲಿಲ್ಲ, ಅಯೋಧ್ಯೆಗೆ ಹೋಗೋರನ್ನೆಲ್ಲ ಬಿಡ್ತಾಯಿದ್ರು, ಜೈಲಲ್ಲಿ ಇಟ್ಟವ್ರನ್ನೆಲ್ಲ ಹೊರಗೆ ಬಿಟ್ಟರು. ನಾವು ಮಾತ್ರ ವಾಪಸ್ ಊರಿಗೆ ಬರ್ದೇನೆ ಮತ್ತೆ ಅಯೋಧ್ಯೆ ಕಡೆಗೆ ಹೊರಟ್ವಿ. ಹೋಗ್ತಾ ಹೋಗ್ತಾ ಅಯೋಧ್ಯೆ ಹತ್ತಿರ ಬಂದ ಮೇಲೆ ನಾವು ನೋಡಿದ್ವಿ, ಒಂಥರ ಮನಸ್ಸಿಗೆ ನೋವಾಗಂಥ ದೃಶ್ಯಗಳು. ಸೇತುವೆ ಮೇಲೆ, ಆ ಸರಯೂ ನದಿಯ ಸೇತುವೆ ಮೇಲೆ ನೂರಾರು ಸಾವಿರಾರು ವಸ್ತುಗಳು, ಚಪ್ಪಲಿ, ಬ್ಯಾಗು, ಬಟ್ಟೆಗಳು ಎಲ್ಲ ಚಲ್ಲಾಪಿಲ್ಲಾಗಿ ಬಿದ್ದಿದ್ದು. ರಕ್ತದ ಕಲೆ ಇತ್ತು ಸೇತುವೆ ಮೇಲೆಲ್ಲ. ಸೇತುವೆ ಕೆಳಗೆ ನದಿಯಲ್ಲಿ ಹೆಣಗಳು ಬಿದ್ದಿದ್ದು. ಅಲ್ಲಿ ಕೆಲವು ಹೆಣಕ್ಕೆ ಬೆಂಕಿ ಕೊಟ್ಟಿದ್ರು, ಕೆಲವು ಹಾಗೇ ಇದ್ವು. ಇನ್ನು ಅಲ್ಲಿ ಹೇಳ್ತಾರೆ, ಅಲ್ಲಿ ಸಿ ಆರ್ ಪಿ ಎಫ್ ಜವಾನರು ಅರ್ಧಂಬರ್ಧ ಜೀವ ಇರೋನು ಕೂಡ ಮರಳಿನ ಮೂಟೆಗೆ ಕಾಲಿ ಕಟ್ಬಿಟ್ಟು ನದಿಗೆ ಎಸೆತಾ ಇದ್ರು ಅಂತ. ಈ ರೀತಿ ದೊಡ್ಡ ಒಂದು ಕರ್ಮಕಾಂಡ ನಡೆಯುತ್ತಲ್ಲಿ, ಹತ್ಯಾಕಾಂಡ ನಡೀತು. ನಮ್ಮ ದೇಶದಲ್ಲೇ, ಸ್ವತಂತ್ರ ಭಾರತದಲ್ಲೇ ಒಂದು ಅಯೋಧ್ಯೆಗೋಸ್ಕರ ನಡೆಯುವಂಥ ಕಾರಸೇವೆ ಹೋರಾಟದಲ್ಲಿ ನಮ್ಮದೇ ಜನದಿಂದ ನಮ್ಮದೇ ಜನದಿಂದ ನಮ್ಮದೇ ಜನ ಹತ್ಯೆ ಈಡಾದರು. ಹೋಗ್ತಾ ಹೋಗ್ತಾ ನಾವು ಊರೊಳಗೆಲ್ಲ ಹೋದ್ವಿ. ಎಲ್ಲಿ ನೋಡಿದ್ರು ಅಲ್ಲಿ ರಕ್ತದ ಕಲೆಗಳು, ಗೋಡೆಗಳ ಮೇಲೆಲ್ಲ ಗುಂಡಿನ ಬಿದ್ದ ತೂತಗಳು, ವಸ್ತುಗಳೆಲ್ಲ ಚಲಾಪಲಿ ಆಗಿರೋದು, ಒಂಥರ ಸ್ಮಶಾನ ಮೌನ ಊರಲ್ಲಿ ಪೂರ. ಹೋಗ್ತಾ ಹೋಗ್ತಾ ನಮಗೆ ಮುಂದೆ ಪೂಜ್ಯ ಪೇಜಾವರ ಸ್ವಾಮಿಗಳು ಸಿಕ್ಕರಲ್ಲಿ. ಅವರ ದರ್ಶನ ಮಾಡಿ ನಮಸ್ಕಾರ ಮಾಡಿ ಅವರ ಮಾರ್ಗದರ್ಶನದಂತೆ ಎಲ್ಲೆಲ್ಲಿ ಏನೇನಿದೆ ಹೋಗಿ ನೋಡ್ಕೊಂಬನ್ನಿ, ಎಲ್ಲ ಕಡೆಯೂ ಹೋಗಿ ನೋಡಿ ಅಂಥೇಳಿ ಅವ್ರು ಕಳಿಸ್ಕೊಟ್ರು. ಹಾಗೆ ಹನುಮಾನ್ ಗಡಿ, ಸೀತಾರಸೋಯಿ, ರಾಮಲಲಾ ಮಂದಿರ, ಇನ್ನು ಅನೇಕ ದೇವಸ್ಥಾನಗಳು, ಪುಣ್ಯಕ್ಷೇತ್ರಗಳಲ್ಲಿ ನೋಡಿಕೊಂಡು ನಾವು ವಾಪಸ್ ಊರಿಗೆ ಹೊರಟ್ವಿ. ನಮಗೆಲ್ಲ ಗೊತ್ತಿದೆ. ಅದಾದ ನಂತರ ತೊಂಬತ್ತೆರಡನೇ ಇಸ್ವಿಯಲ್ಲಿ ಮತ್ತೊಂದು ಹೋರಾಟ ಆಯ್ತು ಕರಸೇವೆಗೆ. ಆವಾಗ ನನಗೆ ಹೋಗೋಕ್ಕಾಗಲಿಲ್ಲ. ಆದರೆ ಇಡೀ ದೇಶದಿಂದ ಸುಮಾರು ಮೂರು ನಾಲ್ಕು ಲಕ್ಷ ಜನ ಕಾರಸೇವಕರು ಅಲ್ಲಿ ಸೇರಿದ್ದರು. ನಮಗೆಲ್ಲ ಗೊತ್ತಿದೆ, ಯಾರ ಹಿರಿಯ ನಾಯಕರ ಮಾತು ಕೇಳದೇನೆ ಆ ದೊಡ್ಡ ಸಂಖ್ಯೆಯಲ್ಲಿರುವಂಥ ಹಿಂದೂಗಳು ಒಂದೇ ಸ್ಫೂರ್ತಿಯಿಂದ ಮಧ್ಯಾಹ್ನ ಇದ್ದಕ್ಕಿದ್ದಂಗೆ ಆ ಗುಂಬಸ್ ಕಡೆಗೆ ನುಗ್ಗಿದರು. ಗುಂಬಸ್ ಮೇಲೆ ಹತ್ತಿದ್ರು, ಸಿಕ್ಕ ಸಿಕ್ಕ ಆಯುಧವನ್ನು ತೊಗೊಂಡು ಹೊಡೆಯೋಕ್ಕೆ ಶುರು ಮಾಡಿದ್ರು. ಅದ್ರ ಮೇಲೆ ಬಾವುಟ ಹಾರಿಸಿದ್ರು, ಕೇಸರಿ ಧ್ವಜ ಹಾರಿಸಿದ್ರು. ಮಧ್ಯಾಹ್ನ ಸಂಜೆ ಆರು ಗಂಟೆ ಒಳಗೆ ಇಡೀ ಆ ಮೂರು ಗುಂಬಸ್ಗಳು ಧರಾಶಯ ಆಯಿತು. ದೊಡ್ಡ ಜಯ ಸಿಕ್ತು ಹಿಂದೂಗಳಿಗೆ ಇದೊಂದು. ಅಲ್ಲಿಂದ ಮುಂದೆ ನ್ಯಾಯಾಲಯದಲ್ಲಿ ಹೋರಾಟ ನಡೀತಾ ಇತ್ತು. ನಮ್ಗೆ ಗೊತ್ತಿದೆ, ಸ ಎರಡು ಸಾವಿರದ ಹತ್ತೊಂಬತ್ತನೇ ಇಸ್ವಿಯಲ್ಲಿ ನ್ಯಾಯಾಲಯದ ತೀರ್ಪು ನಮ್ಮ ಹಿಂದೂಗಳ ಪರವಾಗಿ ಬಂತು. ಎರಡು ಮುಕ್ಕಾಲು ಎಕರೆ ಜಾಗ, ರಾಮಲಲ್ಲ ಹುಟ್ಟಿದ ಜಾಗ, ಅದು ಹಿಂದೂಗಳಿಗೆ ಕೊಡಬೇಕು ಅಂಥೇಳಿ ತೀರ್ಮಾನ ಬಂತು ನ್ಯಾಯಾಲಯದಿಂದ. ಇಡೀ ಹಿಂದೂಗಳಿಗೆ, ವಿಶ್ವದಲ್ಲಿರುವಂಥ ಎಲ್ಲ ಹಿಂದೂಗಳಿಗೆ ಒಂದು ದೊಡ್ಡ ಜಯ ಇದು. ತುಂಬ ಸಂತೋಷ ಆಯಿತು. ಆವಾಗ ನಮ್ಮ ಈಗಿನ ಪ್ರಧಾನಮಂತ್ರಿ ನರೇಂದ್ರ ಮೋದಿಯವರು ನೇತೃತ್ವದಲ್ಲಿ ಈಗ ಅಲ್ಲಿ ದೊಡ್ಡ ರಾಮಲಲಾನ ಮಂದಿರ, ರಾಮ ಮಂದಿರ ನಿರ್ಮಾಣ ಆಗ್ತಾಯಿದೆ. ಸುಮಾರು ಐನೂರು ವರ್ಷಗಳ ಹೋರಾಟಕ್ಕೆ ಒಂದು ದೊಡ್ಡ ಜಯ ಸಿಕ್ಕಿದೆ, ಫಲ ಸಿಕ್ಕಿದೆ. ನಾವು ಕೊಟ್ಟ ಸಮಯಕ್ಕೆ ಅಲ್ಲಿ ಹೋದಂಥ ಶ್ರಮಕ್ಕೆ ಹಿಂದೂಗಳಿಗೆ, ಬಲಿಯಾದಂಥ ಎಲ್ಲ ಹಿಂದೂಗಳಿಗೂ ಒಂದು ದೊಡ್ಡ ವಿಜಯದ ಸಂಕೇತ ಸಿಕ್ಕಿದೆ ಅಂತ ನನಗನ್ಸುತ್ತೆ. ಇನ್ನು ರಾಮರಾಜ್ಯದ ಕಲ್ಪನೆಯಂತೆ ನಮ್ಮ ದೇಶ ಅಭಿವೃದ್ಧಿಯಾಗಿ ವಿಶ್ವಗುರುವಾಗಿ ಮೆರಿಬೇಕು ಅನ್ನೋದು ನಮ್ಮದೆಲ್ಲ ಆಸೆ. ಜೈ ಶ್ರೀರಾಮ್. ಇನ್ನೊಂದು ವಿಷಯ, ನಾನು ಕರಸೇವಕನಾಗಿ ಹೊರಡುವಾಗ ನನಗೆ ಚಿಕ್ಕ ಚಿಕ್ಕ ಎರಡು ಮಕ್ಕಳಿದ್ದರು. ಆದರೂ ಕೂಡ ನನಗೆ ಧೈರ್ಯ ತುಂಬಿ ಸಂತೋಷದಿಂದ ನನಗೆ ತಿಲಕ ಇಟ್ಟು ನನ್ನ ಪತ್ನಿ ಸಂಧ್ಯಾ ನನ್ನದು ಸ ಕಾರಸೇವೆಗೆ ಹೊರಡಲಿಕ್ಕೋಸ್ಕರ ಕಳಿಸ್ಕೊಟ್ಲು. ಅದು ತುಂಬ ಸಂತೋಷ, ನೆಮ್ಮದಿ ಕೊಡುವಂಥ ಸಂಗತಿ ಇವತ್ತಿಗೂ ಆಗ್ತಾಯಿದೆ.